ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಹೊಸಹಳ್ಳಿ ಗ್ರಾಮದ ಶ್ರೀ ಭಕ್ತಮುನೇಶ್ವರ ಹಾಗೂ ಶ್ರೀ ಶಾರ್ವಾಣಿ ಅಮ್ಮನವರ 2ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಪ್ರಧಾನ ಅರ್ಚಕರಾದ ರಾಜಣ್ಣರವರ ನೇತೃತ್ವದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಬಂದಂತಹ ಭಕ್ತಾದಿಗಳು ಹಾಗೂ ಗ್ರಾಮಸ್ಥರುಗಳು ಶ್ರೀ ಭಕ್ತಮುನೇಶ್ವರ ಹಾಗೂ ಶ್ರೀ ಶಾರ್ವಾಣಿ ಅಮ್ಮನವರ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಧನ್ಯರಾದರು.
ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಸ್ವಾಹ. ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ. ಓಂ ನಮ ಇತಿ. ನಿಮ್ಮ ಹೆಸರು ಹೇಳ್ಕೊಂಡು ನೆಲ ಮುಟ್ಟಿ ನಮಸ್ಕಾರ ಮಾಡಿ. ಅಲ್ಲೇ ಎಲ್ಲಿ ನಿಂತಿದ್ದೀರೋ ಅಲ್ಲೇ.
ಶ್ರಿಯಂ ದೇಹಿ ಮೇ ಹವ್ಯವಾಹನ ಓಂ ನಮ ಇತಿ.
ಇವತ್ತಿನ ದಿವಸ 3ನೇ ವರ್ಷದ ವಾರ್ಷಿಕೋತ್ಸವ ನೆರವೇರ್ತಾ ಇದೆ. ಇಲ್ಲಿ ಶರ್ವಾಣಿ ದೇವಿ ಮತ್ತು ಭಕ್ತಮುನೇಶ್ವರ ನಾಗಮುನೇಶ್ವರ ಸ್ವಾಮಿಯವರ ವಿಗ್ರಹ ಮೂರ್ತಿ ಮತ್ತು ಮೆರವಣಿಗೆ ವಿಗ್ರಹ ಸಹ ಇದೆ, ಸ್ಥಾಪಿಸಲಾಗಿದೆ.
ಸ್ಥಾಪಿಸಲಾಗಿದೆ.
ಭಕ್ತರ ಕಷ್ಟಗಳು ಏನೇ ಅಂದ್ಕೊಂಡೋದ್ರೂ ಅವ್ರಿಗೆ ನೆರವೇರುತ್ತೆ.
ಇಲ್ಲಿ ಬಂದಂತ ಜನಗಳಿಗೆ ಭಕ್ತರಲ್ಲಿ ಅಂತ ಹೇಳೋದು.
ಇಲ್ಲಂತ ಬಂದಂಥ ಜನಗಳು ಯಾವುದು ನಮಗೆ ನೆರವೇರಿಲ್ಲ ಅಂತ ಇದುವರೆಗೂ ಹೋಗಿಲ್ಲ. ಅವ್ರ ಕಷ್ಟ ಎಲ್ಲ ಇದುವರೆಗೂ ಈಡೇರಿದೆ. ಮತ್ತು ಹೇಳಬೇಕು ಅಂತಂದರೆ ಮಕ್ಕಳಿಲ್ದವ್ರಿಗೆ ಇದುವರೆಗೂ ಯಾರೇ ಬಂದು ಕೇಳ್ಕೊಂಡಿರೋರು ಆಗಿದೆ. ಮತ್ತು ಇಲ್ಲಿ ಸತ್ಯವಾಗಿದೆ. ಒಮ್ಮೆ ಬಂದು ಹೋದರೆ ಅವ್ರಿಗೆ ಮತ್ತೊಮ್ಮೆ ಬರಬೇಕು ಅಂತ ಅನಿಸುತ್ತೆ. ಅಡ್ರೆಸ್ ಬಂದು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಹೊಸಳ್ಳಿ ಗ್ರಾಮ.
ಯಾವ್ಯಾವ ದೇವರುಗಳಿದೆ ಇಲ್ಲಿ?
ಶರ್ವಾಣಿ ದೇವಿ, ಭಕ್ತಮುನೇಶ್ವರ, ನಾಗಮುನೇಶ್ವರ ದೇವ್ರುಗಳಿದೆ.
ನಾಗಮುನೇಶ್ 3.
ಇಲ್ಲಿ ಕ್ಷೇತ್ರದಲ್ಲಿ ಏನೇನು ಕಾರ್ಯಕ್ರಮಗಳು, ಉತ್ಸವಗಳು ನಡೀತಿರುತ್ತೆ?
ದೀಪೋತ್ಸವದಲ್ಲಿ ದೀಪಾವಳಿ ಸಮಾರಂಭ ನಡೆಸ್ತಾರೆ, ಮತ್ತು ಶಿವರಾತ್ರಿ ಸಮಾರಂಭ ನಡೆಸ್ತಾರೆ.
ಶಿವರಾತ್ರಿಲಿ
ಮತ್ತು ಜಾತ್ರಾ ಮಹೋತ್ಸವ ಬಂದಾಗ ಶಿವರಾತ್ರಿಗೂ ಮುನ್ನ
ಇದು ವರ್ಷ ಕರೆಕ್ಟಾಗಿ ಜಾತ್ರೆ ಮಹೋತ್ಸವ.
ಜಾತ್ರಾ ಮಹೋತ್ಸವ ನಡೀತಾ ಇರುತ್ತೆ. ಮತ್ತು ವಾರಕ್ಕೆ 2 ದಿವಸ ಸೋಮವಾರ ಮತ್ತು ಶುಕ್ರವಾರ ಪೂಜೆ ಇರುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಂದೂ ಪೂಜೆ ನಡೆಯುತ್ತೆ. ಅಲ್ಲಿ ಅನ್ನದಾನನೂ ಕೂಡ ಇರುತ್ತೆ. ಎಲ್ಲರೂ ಬಂದು ಒಂದ್ಸಲಿ ಹೋದರೆ ಅವ್ರು ನಾವು ಮತ್ತೊಮ್ಮೆ ಬರಲೇಬೇಕು ಅನ್ನೋದು ಬರುತ್ತೆ.
ತಮ್ಮ ಹೆಸರು?
ನಮ್ಮ ಹೆಸರು ಕವಿತಾ.
ಶರ್ವಾಣಿ ಲಿಂಗಮ್ಮ ಮತ್ತು ಭಕ್ತ ಮುನೇಶ್ವರ ನಾಗಮುನೇಶ್ವರ ನಮಸ್ಕಾರ. ನಾವು ಸುಮಾರು 3 ವರ್ಷದಿಂದ ಬಂದು ಇಲ್ಲೇ ಎಲ್ಲರೂ ಸೇರಿಕೊಂಡು ಆ ಜಾತ್ರೆ ಮಹೋತ್ಸವ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಅಮಾಸೆ ಹುಣ್ಣಿಮೆ ಪೌರ್ಣಮಿಲಿ ಏನೇ ಪೂಜೆ ಆಗಿರ್ಬೋದು, ಮತ್ತು ಸೋಮವಾರ ಪೂಜೆಗೂ ನಾವು ಭಾಗವಹಿಸ್ತಾ ಇರ್ತೀವಿ. ನಮ್ಗೆ ಇಲ್ಲಿಗೆ ಬಂದರೆ ಒಂಥರ ನೆಮ್ಮದಿ ಸಿಗುತ್ತೆ. ದೇವ್ರ ಹತ್ರಕ್ಕೆ ಬಂದಾಗ ನಮ್ಮಲ್ಲಾದ ಸೇವೆ ನಾವು ಮಾಡ್ತಾ ಇದ್ದೀವಿ. ನಮಗೂ ಏನೋ ಪರಿಹಾರದ್ದು ಒಂದು ಸ್ವಲ್ಪ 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 ನಮಗೂ ಪರಿಹಾರ ತಾಯಿ ಕೊಡ್ತಾ ಇದ್ದಾಳೆ.
ಅಂತ ಅಂತ ಅಂತ
ಮತ್ತು ಬೇರೆಯವ್ರಲ್ಲೂ ನಾವು ಕೇಳ್ಕೊಳ್ಳೋದೇನಂತಂದರೆ, ಬಂದು ಒಂದ್ಸತಿ ಅವ್ರ ದರ್ಶನ ಕೊಟ್ಟು ಅವ್ರ ಕಷ್ಟ ಏನಿದೆ ಅಂತ ಬಂದು ಕೇಳ್ಕೊಂಡು ಹೋದಾಗ ಅವ್ರಿಗೇನು ಅಂತ ಅರ್ಥ ಆಗುತ್ತೆ. ಏಕೆ ನಾವಂತೂ ಕರೆಯೋಕ್ಕಾಗಲ್ಲ. ನಾವು ಈ ಥರ ಇದಾದಾಗ ಈಗ ಸಾವಿರಾರು ಜನ ಬರ್ತಾರೆ. ಇವತ್ತಂತೂ ಒಂದು ಸಾವಿರಾರು ಜನ ಜಾಸ್ತಿ ಇಲ್ಲಿ ಸೇರೇ ಸೇರ್ತಾರೆ. ಇದು 3ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ನಮ್ಮಲ್ಲಿ ನಂಬಿಕೆ ಇದೆ ಈ ತಾಯಿ ನಮ್ಮೂನಲ್ಲಿ, ಭಕ್ತ ಮುನೇಶ್ವರ, ನಾಗಮುನೇಶ್ವರರ, ಶರ್ವಾಣಿ ನಿಮ್ಮನಲ್ಲಿ ನಮಗೆ ನಂಬಿಕೆ ಇದೆ.
ಮೊದಲು ಒಬ್ಬರು ಬಂದು
ತಾಯಿ ಏನಾರು ಒಂದು ಪರಿಹಾರ ನಮಗೆ ಮಾಡೇ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ನಾವು 3 ವರ್ಷದಿಂದ ಹೋಗಿ ಬಂದು ಮಾಡಿಕೊಂಡು ಈ ಜಾತ್ರೆ ದಿವಸ 2 ದಿವಸ 3 ದಿವಸ ಒಂದು ವಾರದಿಂದಲೂ ಸೇರ್ಕೊಂಡು ಮಾಡ್ತಾ ಇರ್ತೀವಿ.
ಎಲ್ಲಿಯವರು?
ಇಲ್ಲೇನೆ ಪಕ್ಕದಲ್ಲೇ ಇದ್ದೀವಿ ನಾವು. ದಾಸಪ್ಪನ ಪಳ್ಳಿ ಅಂತ ಹೊಸಳ್ಳಿ ಗ್ರಾಮದ ಪಕ್ಕದಲ್ಲೇ ದಾಸಪ್ಪನ.
ಹೆಸರು ಹೇಳಿ. ಹೆಸರು?
ನಮ್ಮ ಹೆಸರು ಸುಶೀಲಮ್ಮ ಅಂತ.
ಸುಶೀಲಮ್ಮ. ಭಕ್ತಾದಿಗಳು ಇಲ್ಲಿ ಬಂದವರು
ನಾವು ಈ ದೇವ್ರಿಗೆ ಭಕ್ತಿ, ಹಾಂ ಭಕ್ತರು.
ದೇವರ ಭಕ್ತರು.
ಒಳ್ಳೇದಾಗುತ್ತೆ ಅಂತ ನಂಬ್ಕೊಂಡಿದ್ದೀವಿ. ಒಳ್ಳೇದು ಎಲ್ಲರಿಗೂ ಬಂದು ಹೋದವ್ರಿಗೂ ಯಾರಿಗೂ ಏನಂತ ಇದಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ನಮಸ್ತೆ, ನಾನು ಶರ್ವಾಣಿ ತಾಯಿ ಸನ್ನಿಧಾನಕ್ಕೆ ಆಲ್ರೆಡಿ 1-1.5 ವರ್ಷದಿಂದ ಬರ್ತಾ ಇದ್ದೀನಿ. ಪಕ್ಕದ ಹಳ್ಳಿಯವನು. ಇಲ್ಲಿಗೆ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಮೊದಲು ಮನ್ಸಿಗೆ ನೆಮ್ಮದಿ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಭಾಳ ಮನ್ಸಿಗೆ ಪೀಸ್ಫುಲ್ ಆಗಿದೆ. ಇಲ್ಲಿಗೆ ಬಂದು ಹೋದ್ಮೇಲೆ ಏನೋ ಪಾಸಿಟಿವ್ ಎನರ್ಜಿ ಬರುತ್ತೆ. ಒಂದು ಸತಿ ಎಲ್ಲ ಭಕ್ತಾದಿಗಳು ಒಂದು ಸತಿ ಬಂದು ನೀವಿಲ್ಲಿ ದೇವಿ ದರ್ಶನ ಮಾಡಿದ್ರಿ ಅಂದರೆ ಮತ್ತೆ ಬರಬೇಕು ಅನಿಸುತ್ತೆ. ಮನುಷ್ಯನಿಗೆ ಮೇನ್ ಬೇಕಾಗಿರೋದು ನೆಮ್ಮದಿ. ಆ ನೆಮ್ಮದಿ ಅನ್ನೋದು ಮಾತ್ರ ಈ ಸ್ಥಳದಲ್ಲಿ 100ಕ್ಕೆ 100% ಸಿಗುತ್ತೆ.
ನಿಮ್ಮ ಕಷ್ಟ ಏನಿತ್ತು?
ನನಗೆ ಜಾಸ್ತಿ ನೆಮ್ಮದಿ ಇರಲಿಲ್ಲ. ಯಾವುದೇ ಅದರಲ್ಲಿ ಟೆನ್ಷನ್ ಜಾಸ್ತಿ, ಯಾವುದೇ ಇದು ನಾನು ದುಡ್ದಿದ್ದು ಯಾವುದು ನನಗೆ ಆಲ್ಮೋಸ್ಟ್ ಅಲ್ಲಿ ಕೈಗೆ ಸಿಗ್ತಾ ಇರಲಿಲ್ಲ. ಈಗ ಈ ಸನ್ನಿಧಾನಕ್ಕೆ ಬಂದಾದಮೇಲೆ ನನಗೇನು ಸಿಗಬೇಕೋ ಅದು ಎಲ್ಲದರಲ್ಲೂ ಕೈಗೂಡ್ತಾ ಇದೆ. ನನ್ನ ಬಿಸ್ನೆಸ್ಸು ಸಹ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತ. ನಾನು ಇಲ್ಲೇ KSRTCನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ 3 ವರ್ಷದಿಂದ ಜಾತ್ರೆ ನಡೀತಾ ಇದೆ. ದೇವಸ್ಥಾನ ಓಪನ್ ಆಗಿ 3 ವರ್ಷ ಆಯಿತು. ಇಲ್ಲಿ ಶರ್ವಾಣಿ ನಿಂಗಮ್ಮ ಮತ್ತು ಭಕ್ತಮುನೇಶ್ವರ ದೇವರಿದೆ. ಇಲ್ಲಿ ತುಂಬ ಒಳ್ಳೆಯ ದೇವಸ್ಥಾನ ಅಂತ ಎಲ್ಲರೂ ಹೇಳ್ತಾಯಿದ್ರು. ನಾವು ಒಂದು ಸಲ ಬಂದು ನೋಡಿದಾಗ ತುಂಬ ಸಂತೋಷ ಆಯಿತು. ನಾವು ಒಳ್ಳೊಳ್ಳೆ ಪ್ರೋಗ್ರಾಮ್ ನಡೀತಾ ಇರುತ್ತೆ ಅವಾಗವಾಗ. ಒಳ್ಳೊಳ್ಳೆ ಜಾತ್ರೆ ಬಂದಾಗ 2 ದಿನ ಜಾತ್ರೆ ನಡೆಯುತ್ತೆ, ಅನ್ನದಾನ ದಾಸೋಹನೂ ಇರುತ್ತೆ. ಇಲ್ಲಿ ಕಷ್ಟ ಅಂತ ಬಂದವ್ರಿಗೆ ಯಾರೂ ಬೇಜಾರು ಮಾಡ್ಕೊಂಡು ಹೋಗಿಲ್ಲ, ಒಳ್ಳೇದೇ ಆಗಿರುತ್ತೆ. ಎಲ್ಲ ಭಕ್ತರು ಒಂದು ಸಲ ಬಂದರೆ ದೇವಸ್ಥಾನಕ್ಕೆ ಅವ್ರಿಗೂ ಸಹ ಒಳ್ಳೇದಾಗ್ಬೋದು ಅನ್ನೋ ನಮ್ಮ ನಂಬಿಕೆ. ಎಲ್ಲರೂ ಒಂದು ಸಲ ಬಂದು ಹೋಗ್ಬೇಕು ಅನ್ನೋದೇ ನಮ್ಮ ಅಭಿಲಾಷೆ
ನೀವು ಇಲ್ಲಿಗೆ ಬಂದ ಮೇಲೆ ನಿಮ್ಮ ಕಷ್ಟ ಏನೆಲ್ಲ ಪರಿಹಾರ ಆಗಿದೆ?
ಸರ್? ಪರವಾಗಿಲ್ಲ ಸರ್. ಇಲ್ಲಿ ನಾವು ಬಂದಮೇಲೆ ನಮ್ಗೆ ಯಾವಾಗಲೂ ಆರೋಗ್ಯ ಸಮಸ್ಯೆ ಇರ್ತಿತ್ತು, ಕೆಲಸದಲ್ಲೇನೋ ಒತ್ತಡ ಸಮಸ್ಯೆ ಜಾಸ್ತಿ ಇರ್ತಿತ್ತು. ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ, ಎಲ್ಲ ಸಮಸ್ಯೆನೂ ಬಗೆಹರಿದಿದೆ, ಆರೋಗ್ಯ ಸಮಸ್ಯೆನೂ ಸುಧಾರಿಸಿದೆ, ತುಂಬ ಚೆನ್ನಾಗಿದೆ. ಇವಾಗ ಮಕ್ಕಳ ವಿದ್ಯಾಭ್ಯಾಸನೂ ಚೆನ್ನಾಗಿ ನಡೀತಾ ಇದೆ, ನಮ್ಮ ಸಂಸಾರನೂ ಚೆನ್ನಾಗಿದೆ, ತುಂಬ ಆರೋಗ್ಯವಾಗಿದ್ದೀವಿ, ತುಂಬ ನೆಮ್ಮದಿಯಿಂದ ಇದ್ದೀವಿ, ತುಂಬ ಸಂತೋಷ ಆಗುತ್ತೆ ಇಲ್ಲಿ ಬರಲಿಕ್ಕೆ. ನಾವು ತಿಂಗಳಲ್ಲಿ 2-3 ಸಲ ಬಂದೇ ಬರ್ತೀವಿ ಇಲ್ಲಿಗೆ ದೇವಸ್ಥಾನಕ್ಕೆ ಅಂತ.
ಎಲ್ಲಿಂದ ಬರ್ತೀರಾ?
ನಾವು ಇಲ್ಲೇ ಮಾಗಡಿ ಜ್ಯೋತಿನಗರದಿಂದ ಬರ್ತೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.